ಅದಕ್ಕೆ ಸಾಕು ಅನ್ನೋದೇನು ಅನ್ನ ಒಂದೇ. ಅಂಥ ಅನ್ನವನ್ನ ಕೊಡ್ತಕ್ಕಂಥ ಭಗವಂತ ಅಂದ್ರೆ ರೈತ. ಇವತ್ತ ರೈತನಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ನೋಡ್ರಿ. ನಮ್ಮಂತ ನೌಕರದಾರರು ಊರ್ ಲಕ್ಕೊಂಡಿಲ್ಲ, ಸಾಲ ಮಾಡಿ ಮಾಡಿ ಊರ್ ಲಕ್ಕೊಂಡಾರ ಯಾರು ಅಂದ್ರೆ ರೈತರ. ಹೊಲ್ದಾಗ ಎಣ್ಣೆ ಕೂಡ ಸತ್ತ ಊರ್ ಲಕ್ಕೊಂಡ, ಏನಿದ್ರು ಗೋಳ್ ಪಾಪ ಅದಕ್ಕೆ ಐತಿ, ರೈತಿಗೆ ಐತಿ. ಅಂತ ರೈತ ಗೀತೆಗೆ ಕುವೆಂಪುರವರು ಬರೆದಂತ ನೇಗಿಲ ಯೋಗಿ ರೈತ ಗೀತೆಗೆ ನೃತ್ಯ ಮಾಡ್ತಕ್ಕಂಥ ಈ ಹುಡುಗ ಗೆಳೆಯ ಶಂಕರ್ ತುಮ್ಮಣ್ಣವರಂತ ಇವಂಗೊಂದು ಜೋರಾದ ಚಪ್ಪಾಳೆಯನ್ನು ಕೊಡ್ಬೇಕು ನೀವು. ಯಾಕೆ ಚಪ್ಪಾಳೆ ಕೊಡ್ಬೇಕು? ಇವನ್ ಬಗ್ಗೆ ಒಂದ್ 2 ನಿಮಿಷ ಹೇಳ್ತಾನೆ. ನೋಡಾಕ ವಾಮನ ಮೂರ್ತಿ, ಆದ್ರೆ ಅದ್ಭುತ ನಟ. ಕುಮ್ಮ ವೀರಭದ್ರಪ್ಪನವರ ಅನೇಕ ಕಥೆಗಳನ್ನ ಏಕಪಾತ್ರ ಅಭಿನಯ ಮಾಡಿ ತೋರಿಸ್ತಾನ. ಜೊತೆಗೆ 5 ಬಾರಿ ಕರ್ನಾಟಕ ರಾಜ್ಯದ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಪಡೆದಂತ ಗೆಳೆಯ. ಅನೇಕ ಧಾರಾವಾಹಿ ಸಿನಿಮಾಗಳಲ್ಲಿ ನಾನು ಮತ್ತು ಆತ ಕೂಡ ನಟನೆ ಮಾಡಿದ್ದೀವಿ. ಮೂಡಲ ಮನೆ, ಮಹಾನವಮಿ, ಇದ್ರೆ ಇರಬೇಕು ನಿನ್ನಂಗ, ಆಮೇಲೆ ಸಂತ ಶಿಶುನಾಳ ಶರೀಫ, ವಿರಾಟಪುರ ವಿರಾಗಿ, ನಮ್ಮ ಹಾನಗಲ್ ಕುಮಾರಾಚಾರ್ಯ ಸಿನಿಮಾದಲ್ಲಿ ಕೂಡ ಆತ ನಟನೆ ಮಾಡ್ಯಾನ. ಹಿನ್ನೆಲೆ ಧ್ವನಿಯನ್ನ 3 ಪಾತ್ರಗಳಿಗೆ ನಾನು ನೀಡೀನಿ ಆ ಸಿನಿಮಾದಾಗ. ಸಾವಿತ್ರಿಬಾಯಿ ಫುಲೆ ಶಿಕ್ಷಣದ ಪ್ರಥಮ ಶಿಕ್ಷಕಿ, ಅಂಥ ಮಹಾತಾಯಿಯ ಚಲನಚಿತ್ರದಲ್ಲೂ ಕೂಡ ನಮ್ಮ ಶಂಕರ ನಟನೆ ಮಾಡಿದಾನ. ಇದಕ್ಕೆ ಅದ್ಭುತವಾಗಿ ನೃತ್ಯವನ್ನ ಗೆಳೆಯ ಶಂಕರ್ ಮಾಡ್ತಾ ಇದ್ದಾರ. ಅವರನ್ನ ತಮ್ಮ ಎಲ್ಲರ ಆಶೀರ್ವಾದ ಸದಾ ಈ ಕಲಾವಿದನ ಮೇಲೆ, ಹಾಡುಗಾರರ ಮೇಲೆ ಇರಲಿ ಅಂತ ಹೇಳ್ತಾ ನೇರವಾಗಿ ರೈತ ಗೀತೆಯನ್ನ ಆರಂಭ ಮಾಡ್ತಾ ಇದ್ದೀವಿ.
Hello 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 hello
ಹಾ.
hello hello.
ಹೆಸರನ್ನು ಬಯಸದೆ ಅತಿಥಿ ಕೆಲಸದ ಗುರುವಿನ ಗೌರವ ಗುರುವಿನ ಗೌರವ. ನೇಗಿಲ ಕುಲಗಳ ನಡೆಸಿದ ಕರ್ಮ. ನೇಗಿಲ ಕುಲಗಳ ನಡೆಸಿದ ಕರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ. ಗುರುವಾಯೋಗಿಯ ನೋಡಲ್ಲಿ, ಗುರುವಾಯೋಗಿಯ ನೋಡಲ್ಲಿ, ಗುರುವಾಯೋಗಿಯ ನೋಡಲ್ಲಿ, ಗುರುವಾಯೋಗಿಯ ನೋಡಲ್ಲಿ.